ಮುಷ್ಟಿಯ ಬಿಗಿದಿಟ್ಟು ಹೇಳಿ ಜೈ ವಾಲ್ಮೀಕಿ, ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ. ಮುಷ್ಟಿಯ ಬಿಗಿದಿಟ್ಟು ಹೇಳಿ ಜೈ ವಾಲ್ಮೀಕಿ, ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ.
ಕುರುಬರನ್ನು ಎಸ್ಟಿಗೆ ಸೇರಿಸುವ ಕ್ರಮವನ್ನು ಹಿಂತೆಗೆದುಕೊಳ್ಳಿ ವಾಲ್ಮೀಕಿ ಮುಖಂಡರ ಆಗ್ರಹ. ಮೊಳಕಾಲ್ಮೂರು. ಕುರುಬ ಸಮಾಜವನ್ನು ಎಸ್ಟಿ ವರ್ಗಕ್ಕೆ ಸೇರಿಸುವ ರಾಜ್ಯ ಸರ್ಕಾರದ ಯತ್ನವನ್ನು ಖಂಡಿಸಿ ವಾಲ್ಮೀಕಿ ಸಮುದಾಯದ ಮುಖಂಡರು ಶುಕ್ರವಾರ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಸಮುದಾಯದ ಮುಖಂಡರು, ಯುವಕರು ಹಾಗೂ ಮಹಿಳೆಯರು ಮೆರವಣಿಗೆಯ ಘೋಷಣೆಗಳನ್ನು ಕೂಗಿ ತಾಲೂಕು ಕಚೇರಿ ಆಗಮಿಸಿ ತಹಸೀಲ್ದಾರ್ ಜಗದೀಶ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಮಾಜಿ ಶಾಸಕ ಎಸ್. ತಿಪ್ಪೇಸ್ವಾಮಿ ಅವರು ಮಾತನಾಡಿದರು. ವಾಲ್ಮೀಕಿ ಸಮುದಾಯವು ದೀರ್ಘಕಾಲದಿಂದ ಹೋರಾಟ ನಡೆಸಿ ಪಡೆದುಕೊಂಡಿರುವ ಹಕ್ಕುಗಳನ್ನು ಕಸಿದುಕೊಳ್ಳುವ ಉದ್ದೇಶದಿಂದ ಸರ್ಕಾರ ಕುರುಬ ಸಮಾಜವನ್ನು ಎಸ್ಟಿ ವರ್ಗಕ್ಕೆ ಸೇರಿಸಲು ಯತ್ನಿಸುತ್ತಿದೆ. ಇದು ನ್ಯಾಯಸಮ್ಮತವಾಗಿಲ್ಲ. ಸರ್ಕಾರವು ನಮ್ಮ ಹಕ್ಕುಗಳನ್ನು ಕಸಿದುಕೊಳ್ಳಲು ಮಾಡಿದ ಈ ಪ್ರಯತ್ನವನ್ನು ನಾವು ಸಹಿಸಲಾರವು. ಕುರುಬ ಮತ್ತು ಅನ್ಯ ಜಾತಿಗಳನ್ನು ಸೇರಿಸುವ ಸರ್ಕಾರದ ನಿಲುವು ಸರಿಯಲ್ಲ. ಇದರ ವಿರುದ್ಧ ನಾಯಕ ಸಮಾಜ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ನಡೆಸುವುದು ಎಂದು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಕೇಳ್ತೀರಿ ತಾವು ಯಾಕೆ ಮಾಡ್ತೀರಿ? ಈಗ ನಿಮ್ಮ ಜನಾಂಗದ ಬಗ್ಗೆ ನಮಗೆ ಅಭಿಮಾನ ಇದೆ, ನಾವು ಅವರ ಅಣ್ಣ ತಮ್ಮಗಳನ್ನೇ ಬಾಳ್ತಿದ್ದೇವೆ. ಅಲ್ಲಪ್ಪ, ಜಾತಿ ಜಾತಿಗೆ ಇಡ್ತೀರಲ್ಲ, ಕುಲಕ್ಕೆ ಕುಲಕ್ಕೆ ಇಡ್ತೀರಲ್ಲಪ್ಪ. ಸಮಾಜದಲ್ಲಿ ನಾವೆಲ್ಲ ಅಣ್ಣ ತಮ್ಮಗಳ ಉಪಾಧಿಯಲ್ಲಿ ಬಾಳ್ತಿದ್ದೀವಿ. ಈಗ ಸೇರ್ಸ ಅನ್ಬೇಕೆ ನಾವು ಬೇಡ ಅನ್ಬೇಕೆ ಸಿದ್ದರಾಮಣ್ಣ? ಹೇಳ್ರಿ ನೋಡೋಣ ನೀವೇ. ಆಯ್ತು, ಈಗ ಏನಾಯ್ತಪ್ಪ ನಮ್ಗೆ ಹೇಳೈತೆ, ನಿಮ್ಮ ಪರ್ಸೆಂಟೇಜ್ ಏನೈತೆ ಎಲ್ಲ ತಗೊಂಬರ್ರಪ್ಪ. ನಮಗೆ ಪರ್ಸೆಂಟೇಜ್ ಐತೆ ಏನಪ್ಪ ಅದನ್ನೆಲ್ಲ ತರ್ರಪ್ಪ. 7 ಜೊತೆಗೆ 7 ಕೊಟ್ಟು 14-15% ಮಾಡಿ ಮಾಡಿ. ನೀವು ಯಾರನ್ನ ಸೇರಿಸಿ, ಸರ್ಕಾರ ನಿಮ್ದೈತೆ, ನಾವು ಹೇಳಿದ್ರೆ ಕೇಳೋದಿಲ್ಲ, ಮಾಡಿದ್ರೆ ಬಿಡೋದಿಲ್ಲ, ನೀವು ಮಾಡ್ತೀರಿ ಮಾಡಿ. ನಮಗೆ ಕುರುಬನ್ ಸೇರಿಸೋದಕ್ಕೆ ನಮ್ದೇನು ಯಾವ ವಿರೋಧನೂ ಇಲ್ಲ, ಸಂತೋಷನೇ ನಮಗೆ. ಆದರೆ 14% ಕೊಡಬೇಕು ಸಿದ್ದರಾಮಣ್ಣ. ಆಮೇಲೆ ಒಳ ಮೀಸಲಾತಿಯನ್ನು ಕೊಡಬೇಕು ನೀವು. ನಮಗೆ ಒಳ ಮೀಸಲಾತಿಯನ್ನು ಕೊಡಬೇಕು. ನಮ್ಮ ನಾಯಕ ಜನಾಂಗಕ್ಕೆ ಸಪ್ರೇಟ್, ನಾಯಕ ಜನಾಂಗಕ್ಕೆ ಸಪ್ರೇಟ್ ಒಂದು ಅದು ನಿಗಮ ಮಂಡಳಿಯನ್ನು ಕೊಡಬೇಕು. ಯಾಕಂದರೆ ಚಿತ್ರದುರ್ಗ ಜಿಲ್ಲೆಯಿಂದಲೇ ನಿಮಗೆ ಎಷ್ಟು ಸಿಕ್ಕಿರೋದು ಈ ರಾಜ್ಯದಲ್ಲಿ.
ಚಿತ್ರದುರ್ಗ ಜಿಲ್ಲೆಯವರಿಂದನೇ ಎಷ್ಟು ಸಿಕ್ಕಿರೋದು ಈ ರಾಜ್ಯದ ಜನತೆಗೆ. ಈ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲರೂ ನೀವು ಮುಕ್ಕಾರಲ್ಲಿ ಹೋರಾಟ ಮಾಡಿಬಿಟ್ಟು ನಿಮ್ಮ ಸ್ಥಾನ ಮಾನ ಗೌರವವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅಲ್ಲ, ಈ ಭಾಗದಲ್ಲಿ ಗೆದ್ದಿದಾರಲ್ಲ, ಯಾಕ್ರಿ ಗೆಲ್ಲಬೇಕು? ನಾನು ಮೇವಾಡೆ, ಎಲ್ಲಿ ಮಾವಾಡಪ್ಪ ನೀನು? ಲೇ, ಎಲ್ಲೈತಿ ನಿನ್ನ ಕಟ್ಟೆ ಮನೆ? ರೇ, ನನ್ನ ಮ್ಯಾಸ ಮಣ್ಣದಲ್ಲಿ 3 ಕಟ್ಟೆ ಮನೆ ಇದಾವ್ರಿ. ನಾಯಕನಟ್ಟಿ ಒಂದು, ನಂದಿವಾಳ ಒಂದು, ಗೋಣೂರು. ನಿಂದೆ ಯಾವ್ದಪ್ಪ ಮತ್ತೆ? ನಾನು ಹೇಳಿದೆ, ತಿಪ್ಪೇಸ್ವಾಮಿ ಏಮಿ ಮಾಡುತ್ತಾಡಪ್ಪ, ಏಮೇಮ చెప్ತಾಡಪ್ಪ, ಮತ್ತು ಯಾವ ದೇವರು ನಿಂದು? ಅದನ್ನು ನಾವು ನಮ್ಮ ಸಮಾಜದ ಬಂಧುಗಳೆಲ್ಲ ಆಲೋಚನೆ ಮಾಡಬೇಕು. ಬಂದ್ಬಿಟ್ಟು ಕಣ್ಣು ಮುಚ್ಕೊಂಡು ಓಟ್ ಹಾಕಿಬಿಡ್ತೀರಲ್ಲಪ್ಪ. ಇವತ್ತಿನ ದಿವಸ ಯಾರನ್ನ ಕೇಳಬೇಕು? ಆತನೇ ಕೇಳಬೇಕು, MLA ಆಗಿರ್ತಕ್ಕಂಥವನು. ಇಲ್ಲ ಸ್ವಾಮಿ, ನೀವು ಭಾಳ ಅನ್ಯಾಯ ಮಾಡ್ತೀರ ನಮ್ಮ ಜನಾಂಗಕ್ಕೆ, ನೀವು ಇದನ್ನು ಮಾಡಿಕೊಡುದು ಅಂತ ಯಾಕೆ ಕೇಳಬಾರ್ದು?